ಯಾದಗಿರಿ ನಗರ ಪೊಲೀಸ್ ಠಾಣೆಯ ಅಧಿಕಾರಿಯಾಗಿದ್ದ ಪರಶುರಾಮ್ ಚಲವಾದಿಯವರ ಸಾವಿಗೆ ಕಾರಣರಾದಂಥ ಯಾದಗಿರಿಯ ಶಾಸಕ ಚೆನ್ನಾರೆಡ್ಡಿ ಮತ್ತು ಅವರ ಪುತ್ರನ ಮೇಲೆ ಕಠಿಣ ಕ್ರಮ ಆಗಬೇಕು, ಸರ್ಕಾರ ಈ ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಳ್ಳಬೇಕೆಂದು ಒತ್ತಾಯಿಸಿ ದಲಿತ ವಿಮೋಚನಾ ಹೋರಾಟ ಸಮಿತಿಯ ಸದಸ್ಯರು ಇವತ್ತು ಹುಬ್ಬಳ್ಳಿಯಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದರು. ಶಾಸಕ ಚೆನ್ನಾರೆಡ್ಡಿ ಮತ್ತು ಆತನ ಪುತ್ರ ಸನ್ನಿಗೌಡ ಅವರ ಶವಯಾತ್ರೆ ನಡೆಸಿ ಸರ್ಕಾರ ದಲಿತರ ಪರವಾಗಿದೆ ಎಂಬ ಸಂದೇಶವನ್ನು ಕೊಡ್ತಾ ಇದೆ. ಆದರೆ ಇದನ್ನು ಗಂಭೀರವಾಗಿ ತೆಗೆದುಕೊಳ್ಳಬೇಕು ಮತ್ತು ಅಮಾಯಕ ಯುವ ಪೊಲೀಸ್ ಅಧಿಕಾರಿಯ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಎಂದು ಒತ್ತಾಯಿಸಲಾಯಿತು. ಈ ಸಂದರ್ಭದಲ್ಲಿ ನಗರದ ಪ್ರಮುಖ ಬೀದಿಗಳಲ್ಲಿ ಬೃಹತ್ ಪ್ರತಿಭಟನಾ ಸಂಚಾರ ಮಾಡಿ ನಂತರ ತಹಶೀಲ್ದಾರ್ ಮೂಲಕ ರಾಜ್ಯ ಸರ್ಕಾರಕ್ಕೆ ಜೊತೆಗೆ ಗೃಹ ಸಚಿವರು, ಮುಖ್ಯಮಂತ್ರಿಗಳ ಸೇರಿದಂತೆ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದಾರೆ. ಒಂದು ವೇಳೆ ಈ ಯುವ ಅಧಿಕಾರಿಗೆ ನ್ಯಾಯ ಸಿಗದಿದ್ದರೆ ಉಗ್ರ ಹೋರಾಟ ಎಚ್ಚರಿಕೆಯನ್ನು ಮಲ್ಲಮ್ಮನವರು ಮತ್ತು ಶ್ರೀಕಾಂತ್ ಶ್ರೀಧರ್ ನೀಡಿದರು.
ಇವತ್ತಿನ ದಿವಸ ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ವತಿಯಿಂದ, ಹುಬ್ಬಳ್ಳಿ ಶಹರ ಸಮಿತಿ ವತಿಯಿಂದ ಕರ್ನಾಟಕದ ಹೃದಯ ಭಾಗ ಅನಿಸಿಕೊಂಡಂಥ ಹುಬ್ಬಳ್ಳಿಯಲ್ಲಿ ಏನು ಯಾದಗಿರಿ ಜಿಲ್ಲೆಯಲ್ಲಿ ಪೊಲೀಸ್ ಅಧಿಕಾರಿಯಾದಂಥ ಪರಶುರಾಮ್ ಚಲವಾದಿ ಅವರು ಏನು ವರ್ಗಾವಣೆಗೆ ವರ್ಗಾವಣೆಯ ದಂಧೆಗೆ ಅವರು ಸಾವನ್ನಪ್ಪಿದಾರ. ಅವರಿಗೆ ಅಲ್ಲಿರ್ತಕ್ಕಂಥ ಯಾದಗಿರಿಯ ಚೆನ್ನಾರೆಡ್ಡಿ ಶಾಸಕರು ಮತ್ತು ಅವ್ರ ಮಗ ಸನ್ನಿಗೌಡ ಅನ್ನತಕ್ಕಂಥವರು ಅಲ್ಲಿ ಯಾದಗಿರಿ ಜಿಲ್ಲೆಯಲ್ಲಿ ಏಳು ತಿಂಗಳ ಬರೇ ಏಳು ತಿಂಗಳು ಅವರು ಅಧಿಕಾರಾವಧಿಯನ್ನು ಮಾಡಿರ್ತಾರೆ. ದಕ್ಷ ಪ್ರಾಮಾಣಿಕ ಅಧಿಕಾರಿ. ಏಳು ತಿಂಗಳ ಆದ ಗುಟ್ಲೇನ ಮತ್ತೊಂದು ಕಡೆ ನೀನು ಮೂವತ್ತು ಲಕ್ಷ ರೂಪಾಯಿ ಕೊಟ್ರೆ ಇಲ್ಲಿ ಇರಬೇಕು, ಇಲ್ಲಂತಂದ್ರೆ ಒಲೆ ಸೋಳ ಮಗನ ನಿಮ್ಮ ಜಾತಿಯವ್ರು ಬೇರೆ ಕಡೆ ನೀವು ಹೋಗ್ಬೇಕು ಅಂತೇಳಿ ಸಾಕಷ್ಟು ಅವನ ಮೇಲೆ ಕಿರುಕುಳ, ದೌರ್ಜನ್ಯ, ಹಿಂಸೆಯನ್ನು ಮಾಡಿದಂಥ ಚೆನ್ನೇಗೌಡರು ಒಂದು ಅವರ ದಬ್ಬಾಳಿಕೆಗೆ ಮನನೊಂದು ಅವರಿಗೆ ಮೂಗಿನಲ್ಲಿ ಬ್ಲಡ್ ಬಂದು ಚಿತ್ರಹಿಂಸೆ ಈಗಾಗಲೇ ಸಾವನ್ನಪ್ಪಿದ್ದಾರೆ. ಸರ್ಕಾರಿ ಅಧಿಕಾರಿಗಳಿಗೆ, ದಕ್ಷ ಅಧಿಕಾರಿಗಳಿಗೆ ಈ ಶಾಸಕರಿಂದ, ಇಂಥ ಶಾಸಕರಿಂದ ಅವರಿಗೆ ಸ್ವತಂತ್ರ ಎಪ್ಪತ್ತೆಂಟು ವರ್ಷ ಗತಿಸಿದ್ರು ಕೂಡ ಇನ್ನೂ ಸ್ವತಂತ್ರತೆ ಸಿಕ್ಕಿಲ್ಲ. ಆ ಒಂದು ಪಿ ಎಸ್ I ಚ ಪರಶುರಾಮ್ ಚಲವಾದಿಯವರ ಒಂದು ಕುಟುಂಬದ ಪತ್ನಿ ಈಗಾಗಲೇ ಸಾಕಷ್ಟು ಮಾಧ್ಯಮದ ಮುಖ ಮುಖಾಂತರ ಸರ್ಕಾರಕ್ಕೆ ಏನು ಘಟನೆ ನಡೆದ ನಡೆದಿದೆ ಅಂತೇಳಿ ಪತ್ರದ ಮುಖಾಂತರ ತಿಳಿಸಿದ್ದಾರೆ. ಆ ಎಲ್ಲ ವಿಷಯವನ್ನು ಕೂಡ ಸರ್ಕಾರ ಏನು ದಲಿತರ ಪರವಾಗಿರ್ತಕ್ಕಂಥ ಸರ್ಕಾರ ಮಾನ್ಯ ಸಿದ್ದರಾಮಯ್ಯರು ಇರ್ಬೋದು ಅಥವಾ ಗೃಹ ಇಲಾಖೆ ಇರ್ತಕ್ಕಂಥ ಎಸ್ ಸಿ ಸಮುದಾಯದ ಪರಮೇಶ್ವರರು ಕೂಡ ಇದನ್ನು ಸ ತನಿಖೆಯನ್ನು ಮಾಡಿಸಿ ಉನ್ನತ ತನಿಖೆಗೂ ಕೂಡ ಇದನ್ನು ಒಳ ಒಳಪಡಿಸಿದ್ರೆಲ್ಲ ತಪ್ಪಲಾಗಕ್ಕಿಲ್ಲ. ಯಾಕಂದರೆ ಯಾವುದೇ ಒಬ್ಬ ಸರ್ಕಾರಿ ಅಧಿಕಾರಿಗಳಿಗೆ ಸ್ವತಂತ್ರ ಸಿಗಬೇಕಾಗಿದೆ, ಸ್ವತಂತ್ರದಿಂದ ನೌಕರಿ ಮಾಡಬೇಕಾಗಿದೆ. ಒಬ್ಬ ಈ ಈ ದೇಶದಲ್ಲಿ ಒಬ್ಬ ಪ್ರಜೆ ಒಂದು ಸರ್ಕಾರಿ ನೌಕರಿ ಪಡ್ಕೋಬೇಕಾದ್ರೆ ಸಾಕಷ್ಟು ಬಡತನದಿಂದ ಬಂದು ವಿದ್ಯಾಭ್ಯಾಸ ಹಾಸ್ಟೆಲ್ಗಳಲ್ಲಿ ಅಲ್ಲಿ ಬಿದ್ದು ಇಲ್ಲಿ ಬಿದ್ದು ವಿದ್ಯಾಭ್ಯಾಸನ ಮಾಡಿ ಉನ್ನತ ವ್ಯಾಸಂಗ ಮಾಡಿ ನೀವು ಒಂದು ನೌಕರಿ ಪಡ್ಕೋಬೇಕಾದ್ರೆ ಅಷ್ಟಿಷ್ಟು ಸ ಕಷ್ಟ ಇಲ್ಲ. ಹಾಗಾಗಿ ಅಂಥ ಕುಟುಂಬಕ್ಕೆ ಪರಶುರಾಮ್ ಚಲವಾದಿ ಅವರ ಪಿ ಎಸ್ ಅವರ ಪತ್ನಿಯವರಿಗೆ ಸರ್ಕಾರದ ನೌಕರಿಯನ್ನೇ ಕೊಡಬೇಕು, ಅವರ ಕುಟುಂಬಕ್ಕೆ ಭದ್ರತೆಯನ್ನೇ ಕೊಡಬೇಕು. ಮತ್ತು ಅವರಲ್ಲಿ ಈಗಾಗಲೇ ಏಳು ತಿಂಗಳ ಗರ್ಭಿಣಿ ಅದ ಗರ್ಭಿಣಿ ಅದಳ. ಈ ಒಂದು ವಿಷಯದ ಅನ್ವಯ ಆಕೆಗೆ ಮಾನಸಿಕ ಅಸ್ವಸ್ಥ ಆಗದ ರೀತಿ ಒಳಗೆ ಸರ್ಕಾರ ನಡೆದುಕೊಳ್ಬೇಕು. ಈಗಾಗಲೇ ಆ ಕೇಸನ್ನು ಮಾಡಲಿಕ್ಕೆ ಅಲ್ಲಿ ಇರ್ತಕ್ಕಂಥ ಯಾದಗಿರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ವಾರಗಟ್ಟಲೆ ಟೈಮ್ ತಗೋ ಹದಿನೆಂಟು ತಾಸು ಟೈಮನ್ನು ತಗೊಂತಾರೆ. ಅಂದ್ರೆ ಇವತ್ತಿನ ಯಾವ ಪರಿಸ್ಥಿತಿಯಲ್ಲಿ ಇದ್ದೇವೆ, ಒಬ್ಬ ಅಧಿಕಾರಿ ಸತ್ರು ಕೂಡ ಅವರ ಪತ್ನಿ ಕೇಸನ್ನು ದಾಖಲಿಸಿದ್ರೆ ಹದಿನೆಂಟು ತಾಸಿನ ಮೇಲೆ ಎಫ್ I R ಆಗಿದೆ. ಹಾಗಾಗಿ ಗೃಹ ಇಲಾಖೆ ಎಚ್ಚೆತ್ಕೋಬೇಕು. ಬಡವರ ಪರವಾಗಿ ಇರ್ತಕ್ಕಂಥ ಹೇಳಿ ಈ ಸರ್ಕಾರ ನಡೆಸ್ತಕ್ಕಂಥ ಸ ಮಾನ್ಯ ಮುಖ್ಯಮಂತ್ರಿಗಳು, ಗೃಹ ಇಲಾಖೆಯವರು ಅವ್ರನ್ನ ಕೂಡಲೇ ಅಲ್ಲಿರ್ತಕ್ಕಂಥ ಚೆನ್ನಾರೆಡ್ಡಿ ಶಾಸಕರಂಥವ್ರನ್ನ ಅವ್ರನ್ನ ಅಮಾನತು ಮಾಡಬೇಕು. ಆ ಪಕ್ಷದಿಂದನ ತೆಗಿಬೇಕು, ಸರ್ಕಾರದಿಂದ ತೆಗಿಬೇಕು ಮತ್ತು ಕೂಡಲೇ ಅರೆಸ್ಟ್ ಮಾಡಬೇಕು. ಮತ್ತು ಅವ್ರಿಗೆ ಕಾನೂನು ಕಠಿಣ ಕ್ರಮವನ್ನು ಅವ್ರಿಗೆ ಜರುಗಿಸದ ಹೋಗಿದ್ರೆ ನಿಮ್ಮ ಸರ್ಕಾರಕ್ಕೆ ಮತ್ತು ಗೃಹ ಇಲಾಖೆಗೆ ಮತ್ತು ನಮ್ಮ ಏನು ಬಡವರು ನಿಮಗೆ ಓಟ್ ಹಾಕಿ ಆರಿಸ್ಕೊಂಬಂದ್ರೆ ಇದು ಎಲ್ಲದಕ್ಕೂ ಅವಮಾನ ಆಗ್ತದಂತ ಹೇಳ್ತಾ, ಏನು ಹುಬ್ಬಳ್ಳಿಯಲ್ಲಿ ಇವತ್ತು ಹತ್ತಿದ ಬೆಂಕಿ ಶವಯಾತ್ರೆ ಮಾಡಿದ್ದೀವಿ. ಆ ಚೆನ್ನಾರೆಡ್ಡಿ ಅವರ ಮಗಂದು ಅವ್ರದ್ದು ಶವಯಾತ್ರೆ ಮಾಡಿದ್ದೀವಿ. ಮುಂದಿನ ದಿನಮಾನಗಳಲ್ಲಿ ಇವತ್ತು ಹುಬ್ಬಳ್ಳಿಯಲ್ಲಿ ಹತ್ತಿದ, ಇವ್ರು ನಾಳೆ ವಿಧಾನಸೌಧದವರಿಗೆ ರಾಜ್ಯಾದ್ಯಂತ ಎಲ್ಲ ಸಂಘಟನೆಗಳು ಬಂದು ತಮ್ಮ ಸರ್ಕಾರಕ್ಕೆ ಮುತ್ತಿಗೆ ಹಾಕುವುದು ಏನು ಅಂತ ಅನುಮಾನ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತೀವಿ. ಮತ್ತು ಇದಕ್ಕೆ ತಪ್ಪಿದಲ್ಲಿ ಈಗಾಗಲೇ ಹದಿನೆಂಟು ತಿಂಗಳ ಸರ್ಕಾರ ಬಂದಿದೆ, ಇನ್ನು ಎರಡೂವರೆ ವರ್ಷದಲ್ಲಿ ಮತ್ತೆ ಜನರ ಹತ್ರ ಬರ್ತೀವಿ. ಏನು ನಮ್ಗೆ ದಲಿತರು ನಾವು ಓಟ್ ಹಾಕಿ ನಿಮ್ಮನ್ನು ಆರಿಸಿ ತಂದಿದ್ದೇವಲ್ಲ, ಮುಂದಿನ ದಿನ ದಿನಮಾನದಲ್ಲಿ ನಿಮಗೆ ತಳಗಿ ಬೀಳುವಂಥ ಒಂದು ಎಚ್ಚರಿಕೆಯನ್ನು ಓಟ್ ಮುಖಾಂತರ ಕೊಡ್ತೀವಂತ ಈ ಮೂಲಕ ಹೇಳ್ತೇನೆ. ನನ್ನ ಹೆಸರು ಕೆಂಚಪ್ಪ ಬಿ ಮಲ್ಲನ್ನವರು, ಕರ್ನಾಟಕ ದಲಿತ ವಿಮೋಚನಾ ಸಮಿತಿ.
ಕರ್ನಾಟಕ ರಾಜ್ಯದಲ್ಲಿ ಏನು ಯಾದಗಿರಿ ಜಿಲ್ಲೆಯಲ್ಲಿ ನಡೆದಂಥ ಘೋರ ಘಟನೆ ಯಾವತ್ತೂ ಮರಿಲಾರದಂಥ ಘಟನೆ. ಒಬ್ಬ ಪಿ ಎಸ್ ಐಗೆ ಅಲ್ಲಿರುವಂಥ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ಹಾಗೂ ಆತನ ಪುತ್ರ ಸನ್ನಿಗೌಡ ಎಂಬುವರು ಆತನ ಏಳು ತಿಂಗಳ ವರ್ಗಾವಣೆಗೆ ಮೂವತ್ತು ಲಕ್ಷ ರೂಪಾಯಿ ಬೇಡಿಕೆ ಇಟ್ಟು, ನೀನು ಇನ್ನು ಮುಂದು ಮುಂದುವರಿಬೇಕಾದ್ರೆ ಏಳು ಮೂವತ್ತು ಲಕ್ಷ ಕೊಡಬೇಕು, ಇಲ್ಲ ಅಂದರೆ ಇಲ್ಲಿಂದ ವರ್ಗಾವಣೆ ಆಗ್ಬೇಕಂತೇಳಿ ಏನು ಮಾನಸಿಕ ಕಿರುಕುಳ ನೀಡಿದಾರ. ಆತನ ಆ ಒಂದು ಏನು ಸಾವಿಗೀಡಾಗಿದ್ದಾನ ಮನನೊಂದು, ಅದು ಉದ್ದೇಶಪೂರ್ವಕವಾಗಿ ಒಂದು ಕೊಲೆ. ಅವರ ಮೇಲೆ ಈಗಾಗಲೇ ಅಟ್ರಾಸಿಟಿ ಕಾಯ್ದೆಯ ಪ್ರಕಾರ ಏನು ಕೇಸ್ ಆಗಿದೆ. ಆ ಕೇಸಿನ ಪ್ರಕಾರ ಅವರನ್ನು ಇನ್ನೂ ಬಂಧಿಸಿಲ್ಲ. ಆ ಪಿ ಎಸ್ ಐ ನಿಷ್ಠಾವಂತ ಅಧಿಕಾರಿಗಳಿಗೆ ಯಾವುದೇ ರೀತಿ ನ್ಯಾಯ ಸಿಗುತ್ತಿಲ್ಲ ಅಂದ್ರೆ ಕರ್ನಾಟಕ ರಾಜ್ಯ ಯಾವ ಎಕಡೆ ಹೊಂಟಿದೆಯೋ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಮಾನ್ಯ ರಾಜ್ಯಪಾಲರು ತಕ್ಷಣ ಇದರ ಮೇಲೆ ಕ್ರಮ ಕೈಗೊಂಡು ಏನು ಕೇಸ್ ಆಗಿದೆ, ಯಾವ ಸಿ I D ಕೊಟ್ಟಿದ್ದಾರೋ ಅವ್ರನ್ನ ತತ್ಕ್ಷಣ ಬಂಧಿಸಬೇಕು. ಈ ನಿಷ್ಠಾವಂತ ಅಧಿಕಾರಿಗಳ ಮೇಲೆ ಈ ಶಾಸಕಾಂಗ ಅಥವಾ ಸಚಿವರು, ಶಾಸಕರು ಯಾವುದೇ ರೀತಿ ಒತ್ತಡ ಇರಲಾರ್ದೆ ನಿರ್ಭೀತಿಯಿಂದ ಅವ್ರಿಗೆ ಕೆಲಸವನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಇಲ್ಲವಾದರೆ ಇವತ್ತು ಹತ್ತಿದ ಬೆಂಕಿ ಮುಂದೊಂದಿನ ವಿಧಾನಸೌಧವರೆಗೂ ಈ ಹೋರಾಟವನ್ನು ಹಮ್ಮಿಕೊಂತೀವಿ ಅಂತೇಳಿ ನಾ ಈ ಮಾಧ್ಯಮದ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.